ಎಲ್ಲರಿಗೂ ನಮಸ್ತೆ, welcome to my new YouTube channel. ಇವತ್ತು ಕಸಿ ಕಟ್ಟುವ ಬಗ್ಗೆ ಹೇಗೆ ಅಂತ ಹೇಳಿಕೊಡ್ತಿದ್ದೆ, ಎಲ್ಲರೂ ಬನ್ನಿ ಇಲ್ಲಿ. ಕಸಿ ಕಟ್ಟಲಿಕ್ಕೆ ಒಂದು ನನ್ನ ಹತ್ರ ಒಂದು ಇದು ಸೀಸರ್ ಉಂಟು, ಒಂದು ಸಣ್ಣ ಚೂರಿ, ಎರಡು ಬಳ್ಳಿಗಳು, ಹಗ್ಗ, ಒಂದು ವೈಟ್ ಗಮ್ ಟೇಪ್, ಮತ್ತೊಂದು ಪ್ಲಾಸ್ಟಿಕ್ ಉಂಟು. ಗುಲಾಬಿ ಗಿಡವನ್ನು ಕಸಿ ಕಟ್ಟುದು. ಇದನ್ನು ಮೊದಲಿಗೆ ಇದನ್ನು ಹೀಗೆಲ್ಲ ರೆಂಬೆಯನ್ನೆಲ್ಲ ಕಟ್ ಮಾಡಬೇಕು, ಇದನ್ನೆಲ್ಲ ಬಿಸಾಕಬೇಕು. ಮತ್ತು ನಾವೀಗ ಇದೆಲ್ಲ ಬಂದಿದೆ ಚಿಗುರೆಲ್ಲ ತೆಗಿಬೇಕು ಹೀಗೆ ಆಗಿನಿಂದ. ಇಲ್ಲಿ ಬನ್ನಿ, ಇಲ್ಲಿ ಹತ್ತಿರ. ಆ ಈಗ ಇಲ್ಲಿ ಇಷ್ಟುದ್ದು ಉಂಟಲ್ಲ, ಇಲ್ಲಿಗೆ ನಮಗೀಗ ಇಲ್ಲಿ ಜಾಯಿಂಟ್ ಮಾಡಬೇಕಲ್ಲ, ಹಾಗೆ ಇಲ್ಲಿಂದ ಇಷ್ಟು ಕಟ್ ಮಾಡಬೇಕು ಹೀಗೆ ಬಂದಾಗ. ಇನ್ನು ಇಲ್ಲಿಂದ ಇಷ್ಟು ಕ್ಲೀನಾಗಿ ಕಟ್ ಆಗಬೇಕು, ಎಂತ ಕೆಳಗೆ ಎಲ್ಲ ನೋವೆಲ್ಲ ಆಗಬಾರ್ದು. ಇದು ಪ್ರಯೋಜನ ಇಲ್ಲ, ಇದನ್ನು ಬಿಡಿಸಬಾರ್ದು. ಲಾಸ್ಟ್ ಇದನ್ನು ಸ್ವಲ್ಪ ಈಗ ಕ್ಲೀನ್ ಕಟ್ ಮಾಡ್ಕೊಳ್ಬೇಕು. ಈಗ ಅದು ಸ್ವಲ್ಪ ಆಚೆ ಈಚೆ ಹೋಗಿದೆಲ್ಲ, ಕ್ಲೀನಾಗಿ ಇದು ಕಟ್ ಆಗಬೇಕು. ಮತ್ತೆ ಒಂದು ಚೂರಿ ತಗೊಂಡು ಈಗ ಮಧ್ಯದಿಂದ ಸೀಳಬೇಕು, ಅರ್ಧ ಇಂಚಿನಷ್ಟು ಹೀಗೆ ಭಾಗ ಆಗಬೇಕು. ಮತ್ತು ಇನ್ನೊಂದು ಬೇರೆ ನಾವೀಗ ಯಾವ ಗಿಡವನ್ನು ಹೀಗೆ ಕಸಿ ಬರಬೇಕು, ಆ ಆ ಗುಲಾಬಿ ಗಿಡವನ್ನು ವಾಪಸ್ ಕಟ್ ಮಾಡ್ಕೊಂಡು ಬರಬೇಕು. ಬನ್ನಿ, ಇದು ಕೆಂಪು ಗುಲಾಬಿ ಗಿಡ, ಇದನ್ನು ಕಟ್ ಮಾಡಬೇಕು ಹೀಗೆ. ಆದರೆ ಹಾಗೆ ಕಟ್ ಮಾಡಿದರೆ ಆಯಿತು, ಇಷ್ಟೇ. ಇದನ್ನು ಮತ್ತೆ ಕ್ಲೀನ್ ಅದರಲ್ಲಿದ್ದ ಮುಳ್ಳನ್ನೆಲ್ಲ ತೆಗಿಬೇಕು ಹೀಗೆ. ಹೀಗೆ ಕತ್ತರಲ್ಲಿ ಆಗ್ತದೆ, ಚೂರಿಯಲ್ಲಿ ಆಗ್ತದೆ. ಹೀಗೆ ತೆಗೆದ್ರೆ ಆಯಿತು. ಫುಲ್ ಕ್ಲೀನ್ ಇರಬೇಕು ಕಡ್ಡಿ ಅಂತ ಹೇಳಿದಾಗ, ಹೀಗೆ ಬರೀ ಕಡ್ಡಿಯಾಗಿರಬೇಕು. ಇಂಚು ಉಂಟಲ್ಲ, ಹಾಗಾಗಿ ಇದನ್ನು ಒಂದು ಅರ್ಧ ಇಂಚಷ್ಟು ಹೀಗೆ ಸೈಡ್ ಸೈಡಿಂದ ತೆಗಿಬೇಕು. ಮೆಲ್ಲ ಹೀಗೆ ತೆಗೆದ್ರೆ ಆಯಿತು. ಈ ಸೈಡ್ ಮತ್ತು ಈ ಸೈಡ್, ಎರಡು ಸೈಡ್ಗಳಿಂದ ಹೀಗೆ ಸೈಡೆಲ್ಲ ಶಾರ್ಪ್ ಮಾಡಿ ಆಗಿದೆ. ಇನ್ನು ಇದನ್ನು ಹೀಗೆ ಈ ಭಾಗ ಮಾಡಿದಲ್ಲಿ ಹೀಗೆ ಹಾಕಬೇಕು. ಇಲ್ಲಿ ಹೀಗೆ ಹಾಂ ಇದನ್ನು ಹೀಗೆ ಕ್ಲೀನು ಕೂತ್ಕೊಳ್ಳುವ ಹಾಗೆ ಮಾಡಬೇಕು. ಇದು ಹೀಗೆ ಗಟ್ಟಿಗೆ ಕೂತ್ಕೊಳ್ಬೇಕು, ಹೀಗೆ ಬೀಳ್ಬಾರ್ದು ಅರಷ್ಟಕ್ಕೆ. ಆವಾಗ ಅದು ಗಟ್ಟಿ ಕೂತಿದೆ ಅಂತ ಅರ್ಥ. ಅದೀಗ ಇನ್ನೂ ಜೀವ ಬರ್ತದೆ ಇನ್ನು. ಹಾಂ ಇನ್ನೊಂದು ಗಮ್ ಟೇಪ್ ತಗೊಂಡು ಅದಕ್ಕೆ ಕೆಳಗಿಂದ ಕ್ಲೀನಾಗಿ ಸುತ್ತಬೇಕು ಹೀಗೆ, ಗಾಳಿ ಹೋಗ್ಬಾರ್ದು ಒಳಗೆ. ಇನ್ನೊಂದಿಷ್ಟು ಹಗ್ಗ ತಗೊಂಡು ನಾವೀಗ ಎಲ್ಲಿ ಜಾಯಿಂಟ್ ಮಾಡಿದ್ದೇವೆ ಅಲ್ಲಿ ಗಟ್ಟಿಯಾಗಿ ಕಟ್ಟಬೇಕು, ಗಟ್ಟಿ ಕಟ್ಟಬೇಕು. ಅದು ಇದನ್ನು ಹೀಗೆ ಹಾಕಬೇಕು, ಇದನ್ನು ಹೀಗೆ ಹಾಕಬೇಕು. ಯಾಕೆ ಅಂತ ಹೇಳಿದರೆ ಈಗ ಮಳೆ ಎಲ್ಲ ಬರ್ತದಲ್ಲ, ಮಳೆ ನೀರೆಲ್ಲ ಹೋಗೋದಾಗಿ ಹೀಗೆ ಹಾಕಬೇಕು. ಹಾಗೆ ಮತ್ ಮತ್ತೊಂದು ಈ ಹಗ್ಗದಲ್ಲಿ ಹೀಗೆ ಕಟ್ಟಬೇಕು.
ಇನ್ನು ಇದು ಮೂವತ್ತು ದಿನ ಆದ ಮೇಲೆ ಈಗ ಎಂತ ಅಂತ ಗೊತ್ತಾಗ್ತದೆ. ಮತ್ತು ಇದು ಮೂವತ್ತು ದಿನ ಆಗುವಾಗ ತೊಟ್ಟೆ ಎದ್ದು ನೋಡಿದರೆ ಆಯಿತು, ಇದು ಚಿಗುರು ಬರ್ತದೆ. ಚಿಗುರು ಬಂದಿದ್ರೆ ಸಕ್ಸಸ್ ಆಯಿತು ಅಂತ. ಸಬ್ಸ್ಕ್ರೈಬ್ ಅವ್ರ ಲೈಕ್ ಅವ್ರ ಕಮೆಂಟ್ ಮಾಡಿ ಲಾಸ್ಟಲ್ಲಿ, ಮತ್ತು ಎಲ್ಲರಿಗೆ ಶೇರ್ ಮಾಡಿ ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್.